ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲ್ಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು ಓಟು ದೇಶಕ್ಕಾಗಿ ಓಟುವ ನಾವು ಬಂದೇವ ನಾವು ಬಂದೇವ ಸುತ್ತೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೆವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ ಆ ವೋಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತಾ ಮಾಡಿ ಯಾರಿ ಏನ್ ಬೇಕಾ ಮತ ಹಾಕೋತ ತಯಾರಿ ಏನ್ ಬೇಕಾ ಹೇಳಪ್ಪ ವೋಟರ್ ಇಟ್ಟಿ ಸರೀಜಾ ಕಂಡ್ರಾ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗುದಿಟ್ರಾ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡಬೇಕು ಗೊತ್ತೇನು ಮತದಾರರ ಪಟ್ಟಿಲಿ ಹೆಸರೈ ಕಂಡ್ರಾರ ಮಾಡಿ ನನ್ನ ಪಟ್ಟಿಲಿ ನೋಡಿರೇ ನಾನು ನಿಮ್ ಹೆಸರ ನೀವು ನೋಡಿರೇ ನಾನು ನಿಮ್ ಹೆಸರ ಏನು ಮಾಡಬೇಕು ಮಾಡ್ಬೇಕುಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಕಂಡ್ರ ಹಾಕ್ತಿದ್ರ ಮತ್ತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾ ತಾತಾ ತಾತ ಮಾಡಿ ಕೊಟ್ರ ಸೀರೆ ಕುಕ್ಕರ್ ಆಮಿಷ ನಟ್ರ ಚಿಲ್ರೆ ಕಾಸಿಗೋಟನ್ನು ಮಾರ ಕೆಟ್ರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕೋ ಅಯ್ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಯಪ್ಪ ದೇಶ ಸುಭಿಕ್ಷಾಗುತ್ತೈ ತು ಸಿದಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಇದಪ್ಪ ಚಲೋ ವಿಷಯ ಇಷ್ಟೆಲ್ಲ ಸೌಕರ್ಯ ಇದನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸಬೇಕ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲಾ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ಕುಡಿಯಾಕ ನೀರು ಐತಿ ಶೌಚಾಲಯ ಹಾ ಹಾಗಾದರೂ ದೇಶದ ಪ್ರಗತಿಗೆ ಈ ಸಾರಿ ನಾವು voting ಮಾಡೋದೆ ಏನಂದ್ರೆ ಈ ಸಾರಿ ವೋಟು ನಂಬದೆ ದೇ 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 ಮಾಡಿ ವೋಟ್ು